ಹರೇ ಕೃಷ್ಣ. ನಾನು ಈ ವಿಡಿಯೋನ ಆ್ಯಕ್ಚುಲಿ ಏನಕ್ಕೆ ಮಾಡ್ತಾ ಇರೋದಂದರೆ, ನನ್ನಲ್ಲಿ ಒಂದು ಅಧ್ಯಯನ, ಮನನ, ಶ್ರವಣ ಎಲ್ಲ ನನ್ನ ವಾಯ್ಸಲ್ಲೇ ಆಗಲಿ, ಮುಂದೆ ಒಂದಿನ ನನಗೆ ಇದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ನನಗೆ ಒಂದು ಅಭ್ಯಾಸ ಆಗಲಿ ಅಂತ, ಜೊತೆಗೆ ಯಾರಾದರೂ ಕೇಳಿಸ್ಕೊಂಡವರಿಗೂ ಸಹಾಯ ಆಗಲಿ ಅಂತ ತುಂಬ ಈಸಿಯಲ್ಲಿ ನಾನು ಅರ್ಥ ಮಾಡ್ಕೊಂಡಿರೋದನ್ನು ಇದನ್ನು ಮಾಡ್ತಾಯಿರೋದು. ಇದು ಒಂದು ಟಿಪ್ಪಣಿ ಅಷ್ಟೇ. ಈಶಾವಾಸ್ಯ ಉಪನಿಷತ್ತು, ಈಶಾವಾಸ್ಯ ಉಪನಿಷತ್ತಲ್ಲಿ ಒಂದು ಸ್ಕ್ರಿಪ್ಟ್ ಥರ ಅಷ್ಟೇ ಇದು, ಫುಲ್ ಇನ್ ಡೀಟೇಲ್ ಡೆಪ್ತಾಗಿ ಹೋಗಿಲ್ಲ. ಓಕೆ, ನಮಸ್ಕಾರ ಸ್ನೇಹಿತರೆ. ಇಂದಿನ ಆಧುನಿಕ ಯುಗದಲ್ಲಿ ನಾವು ಸದಾ ಒತ್ತಡ, ಆಸೆ ಮತ್ತು ಆತಂಕಗಳಿಂದ ಬಳಲ್ತಾ ಇದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ಪ್ರಾಚೀನ ಭಾರತದ ಜ್ಞಾನ ಭಂಡಾರದಲ್ಲಿ ಒಂದು ಪರಿಹಾರವಿದೆ, ಅದಂದರೆ ಉಪನಿಷತ್ತು. ಇವತ್ತು ನಾವು ಅತ್ಯಂತ ಚಿಕ್ಕವಾದ ಮತ್ತು ಮಹತ್ವದ ಉಪನಿಷತ್ತುವಾದ ಈಶಾವಾಸ್ಯ ಉಪನಿಷತ್ತು ಬಗ್ಗೆ ತಿಳ್ಕೊಳ್ಳೋಣ. ಇದು ಕೇವಲ 18 ಶ್ಲೋಕ ಹೊಂದಿದೆ. ಜೀವನದ ಸಾರವನ್ನೇ ನಮಗೆ ಕಲಿಸುತ್ತದೆ ಇದು. ಈ ಉಪನಿಷತ್ತಿನ ಮೊದಲ ಮತ್ತು ಪ್ರಮುಖ ಶ್ಲೋಕ ಹೇಗಿದೆ ಅಂದರೆ, ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚಾಸ್ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾ ಮಾ ಗೃಧಕಸ್ಯ ಸ್ವಿಧನಂ. ಅಂದರೆ ಇದರರ್ಥ, ಈ ಜಗತ್ತಿನಲ್ಲಿರುವ ಎಲ್ಲವೂ ದೇವರ ಶಕ್ತಿಯಿಂದ ತುಂಬಿದೆ. ಆದ್ದರಿಂದ ಯಾವುದರ ಮೇಲೂ ಆಸೆ ಪಡದೆ ಎಲ್ಲವನ್ನು ತ್ಯಾಗಭಾವದಿಂದ ಅನುಭವಿಸಬೇಕು. ಅಂದರೆ ಬೇರೆಯವರ ಸಂಪತ್ತಿಗೆ ಆಸೆ ಪಡಬಾರ್ದು. ನೀವು ಬಳಸುವ ಎಲ್ಲ ವಸ್ತುಗಳು, ಸಂಪತ್ತು, ಸಂಬಂಧ ಅವ್ಯಾವು ನಿಮ್ಮದಲ್ಲ, ಅದೆಲ್ಲ ಭಗವಂತನ ಕೊಡುಗೆ, ಅವನ ಪ್ರಸಾದ. ಅವನು ಯಾವಾಗ ಬೇಕಾದರೂ ಮತ್ತೆ ವಾಪಸ್ ಇಸ್ಕೊಬೋದು ಅನ್ನೋದನ್ನು ಯಾವಾಗಲೂ ತಲೆಯಲ್ಲಿಟ್ಕೊಂಡು ಜೀವನ ಮಾಡಬೇಕು. ಆವಾಗ ಆಸೆ ಕಡಿಮೆಯಾಗಿ ನೆಮ್ಮದಿ ಹೆಚ್ಚಾಗುತ್ತೆ. ಈ ಉಪನಿಷತ್ತು ಕರ್ಮವನ್ನು ಬಿಡಲು ಕೇಳೋದಿಲ್ಲ, ಬದಲಾಗಿ ಕರ್ಮವನ್ನು ಸರಿಯಾಗಿ ಮಾಡೋದನ್ನು ಕಲಿಸುತ್ತೆ. ಕುರ್ವನ್ನೇವೇಹ ಕರ್ಮಾಣಿ ಜಿಜೀವಿಷೇತ ಶತಂ ಸಮಃ ಏವಂ ತ್ವಯಿ ನಾನ್ಯತೆ ತೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಇದರ ಅರ್ಥ ಏನಂದರೆ, ನೀನು 100 ವರ್ಷ ಬದುಕಲು ಬಯಸಿದರೆ ಕರ್ಮಗಳನ್ನು ಮಾಡಿಕೊಂಡೇ ಬದುಕು, ಆದರೆ ಆ ಕರ್ಮದ ಫಲಕ್ಕೆ ಆಸೆ ಪಡಬೇಡ. ಹೀಗೆ ಮಾಡಿದಾಗ ಕರ್ಮ ನಿನ್ನನ್ನು ಬಂಧಿಸೋದಿಲ್ಲ. ಇದು ಕರ್ಮಯೋಗದ ಮೂಲ ಸಿದ್ಧಾಂತ ಅಂತ ಹೇಳ್ತಾರೆ. ಈಶಾವಾಸ್ಯ ಉಪನಿಷತ್ತು ನಮಗೆ ಜೀವನದ ಎರಡು ಪ್ರಮುಖ ಮಾರ್ಗಗಳನ್ನು ಕಲಿಸುತ್ತದೆ, ಕರ್ಮ ಮತ್ತು ಜ್ಞಾನ. ಕೇವಲ ಜ್ಞಾನದ ಹಿಂದೆ ಹೋದರೆ ಅಥವಾ ಕೇವಲ ಕರ್ಮದ ಹಿಂದೆ ಹೋದರೆ ಮೋಕ್ಷ ಸಿಗೋದಿಲ್ಲ. ಈ ಎರಡನ್ನೂ ಕೂಡ ಸಮತೋಲನದಲ್ಲಿ ಇಡಬೇಕು.
ಈ ಉಪನಿಷತ್ತಿನ ಕೊನೆಯ ಶ್ಲೋಕಗಳು ಸತ್ಯದ ಸಾಕ್ಷಾತ್ಕಾರ ಮತ್ತು ಆತ್ಮವೇ ಪರಬ್ರಹ್ಮ ಎಂದು ಅರಿಯುವ ಕುರಿತು ಮಾತಾಡ್ತದೆ. ಅಂದರೆ ನಾನೇ ಆ ಪರಬ್ರಹ್ಮ, ನಾನೇ ಆ ಪರಮ ಸತ್ಯ ಅಂತ ತಿಳಿದುಕೊಳ್ಳೋದೇ ಈ ಜೀವನದ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ನಮ್ಮ ಬದುಕು ಹೆಚ್ಚು ಅರ್ಥಪೂರ್ಣವಾಗುತ್ತೆ. ನಾನು ಇನ್ನೂ ಡೀಟೇಲಾಗಿ ಹೋದರೆ ಏನಾಗುತ್ತೆ ಅಂದರೆ ವಿಡಿಯೋ ದೊಡ್ಡದಾಗುತ್ತೆ, ಆವಾಗ ನಿಮ್ಗೆ ಕೇಳೋಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಹೇಳ್ತಾ ಇದ್ದೀನಿ. ಹರೇ ಕೃಷ್ಣ.